ಕರವೇ ಅಧ್ಯಕ್ಷರಾಗಿರುವಂಥ ನಾರಾಯಣಗೌಡರು ಕಳೆದ 3 ದಿನಗಳಿಂದ ಜೈಲಲ್ಲಿದ್ದಾರೆ. ಇವರ ಬಿಡುಗಡೆ ಇನ್ನೂ ಆಗಲಿಲ್ಲ. ಹೀಗಾಗಿ ಸಾಕಷ್ಟು ಖಂಡನೆ ವ್ಯಕ್ತವಾಗ್ತಾ ಇದೆ. ಜೈಲು ಸೇರಿರುವ ಕರವೇ ನಾರಾಯಣಗೌಡರು ಮತ್ತು ಕಾರ್ಯಕರ್ತರು ಇವರ ಬಿಡುಗಡೆ ಆಗಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಒಂದಷ್ಟು ಸಂಘಟನೆಯವರು. ಭಾಷೆ, ನೆಲ, ಜಲ ವಿಚಾರವಾಗಿ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ. ನಾರಾಯಣಗೌಡರ ಬಿಡುಗಡೆಗೆ ಜಯ ಕರ್ನಾಟಕ ಸಂಘಟನೆ ಆಗ್ರಹವನ್ನ ಮಾಡಿದೆ. ಕನ್ನಡಿಗರು ಅಥವಾ ಕನ್ನಡ ಭಾಷೆ ಇದಕ್ಕೆ ಯಾವುದೇ ಚ್ಯುತಿ ಆಗಬಾರ್ದು. ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಹೋರಾಟವನ್ನ ಮಾಡಬೇಕು. ಕನ್ನಡಕ್ಕಾಗಿ ಬೀದಿಗಿಳಿದಿದ್ದಾರೆ. ಇವರ ಹೋರಾಟ ನಡೀತಾನೇ ಇದೆ. ಸದ್ಯ ಇವರ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕು ಎನ್ನುವುದಾಗಿ ಇಲ್ಲಿ ಜಯ ಕರ್ನಾಟಕ ಸಂಘಟನೆಯವರು ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷ ಯೋಗಾನಂದ್ ಈ ರೀತಿಯಾಗಿ ಆಗ್ರಹವನ್ನು ಮಾಡಿದರು.
ಇವತ್ತಿನ ಕಾರ್ಯಕ್ರಮ ಏನು 68ನೇ ಕನ್ನಡ ರಾಜ್ಯೋತ್ಸವ, 50ನೇ ಸುವರ್ಣ ಮಹೋತ್ಸವ ಹಾಗೂ ಕುವೆಂಪುರವರ, ರಾಷ್ಟ್ರಕವಿ ಕುವೆಂಪುರವರ ಹುಟ್ಟುಹಬ್ಬ ಜನ್ಮೋತ್ಸವ, ಮೂರು ಕಾರ್ಯಕ್ರಮನ ಒಟ್ಟುಗೂಡಿಸಿ 29ನೇ ತಾರೀಕಿಗೆ ಮಾಡಬೇಕು ಅಂತ ಸುಮಾರು ದಿನಗಳಿಂದ ಪ್ಲಾನ್ ಮಾಡಿ ಇವತ್ತು ಟೌನ್ ಹಾಲ್ನಲ್ಲಿ, ಹೃದಯ ಭಾಗ, ಬೆಂಗಳೂರು ಹೃದಯ ಭಾಗ ಟೌನ್ ಹಾಲ್ನಲ್ಲಿ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ, ವಿವಿಧ ವಲಯಗಳಲ್ಲಿ ಹೆಸರು ಮಾಡಿ ಕನ್ನಡ ಮತ್ತು ಕರ್ನಾಟಕ ಹೆಸರನ್ನ ರಾಷ್ಟ್ರಾದ್ಯಂತ ವಿಜೃಂಭಣೆಯಾಗಿ ಮೆರೆಸಿದಂತ ಕೆಲವು ಪ್ರತಿಭೆಗಳು ಬೂದಿ ಮುಟ್ಟಿದ ಕೆಂಡದ ತರ ಒಳಗಡೆ ಇದ್ದು ಅದನ್ನ ನಾವು ಗುರುತಿಸಿ ಒಂದು 15 ಜನ ಸಾಧಕರಿಗೆ ಕರ್ನಾಟಕ ಸುವರ್ಣರತ್ನ ಪ್ರಶಸ್ತಿ ಕೊಡುವ ಮುಖಾಂತರ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಅದಕ್ಕೆ ಕೈ ಜೋಡಿಸಿ ನಾವು ಅವ್ರಿಗೆ ಸಾಧಕರಿಗೆ ಒಂದು ಪ್ರಶಸ್ತಿನ ಕೊಟ್ಟಿದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಾಧೀಶರಾದಂತಹ ಸಂತೋಷ್ ಹೆಗಡೆ ಅವರು ಬಂದಿದ್ರು. ಅವರೇ ಮುಖ್ಯ ಅತಿಥಿಗಳಾಗಿ ಅವರೇ ಉದ್ಘಾಟನೆ ಮಾಡಿದಂತಹ ಕಾರ್ಯಕ್ರಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.